Hi friends, welcome back to our channel. ಇವತ್ತು ಉತ್ತರ ಕರ್ನಾಟಕದ ಮತ್ತೊಂದು ಸ್ಪೆಷಲ್ ಬ್ರೇಕ್ಫಾಸ್ಟ್ ರೆಸಿಪಿ ನಾನು ಇವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಆದಷ್ಟು ಬೆಳಿಗ್ಗೆ ರೊಟ್ಟಿ, ಚಪಾತಿ ಈ ಥರದ್ದೆಲ್ಲ ಮಾಡ್ಕೊಂಡು ತಿನ್ನೋವಾಗ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ತಾಲಿಪಟ್ಟು ಕೂಡ ಮಾಡ್ತಾರೆ. ನಾನಿವತ್ತು ಮಾಡ್ತಾ ಇರೋ ರೆಸಿಪಿ ತಾಲಿಪಟ್ಟು. ಈ ತಾಲಿಪಟ್ಟು ಮಾಡೋಕ್ಕೆ ರಾತ್ರಿ ಮಿಕ್ಕಿರೋ ಅನ್ನನಾದರೂ ಬಳಸ್ಕೋಬೋದು, ಅಥವಾ ನಿಮ್ಮ ಮನೆಯಲ್ಲಿ ರಾಗಿ ಹಿಟ್ಟು, ಜೋಳದ ಹಿಟ್ಟು, ಕಡಲೆಬೇಳೆ ಹಿಟ್ಟು, ಈ ಹಿಟ್ಟು ಯಾವುದೇ ಹಿಟ್ಟಾದರೂ ಬಳಸ್ಕೊಂಡು ಮಾಡ್ಬೋದು. ನಾನು ರಾತ್ರಿ ಮಿಕ್ಕಿರೋ ಅನ್ನ ಸ್ವಲ್ಪ ಇತ್ತು, ಅದನ್ನೇ ನಾನು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಇಲ್ಲೊಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಕಡಲೆಬೇಳೆ ಹಿಟ್ಟು ಅದೇ ಬಟ್ಲಲ್ಲಿ ತೊಗೊಂಡಿದ್ದೀನಿ, ಮತ್ತು ಅದೇ ಬಟ್ಲು ಅಳತೆಯಲ್ಲಿ ಜೋಳದ ಹಿಟ್ಟು, ಸ್ವಲ್ಪ ಅಜ್ವಾನ ತೊಗೊಂಡಿದ್ದೀನಿ. ಉಪ್ಪು ಮತ್ತು ಜೀರಿಗೆನ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಲ್ವ, ಅದೇ ಪೌಡ್ರನ್ನ ಒಂದು ಕಾಲು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. 2 ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಸ್ವಲ್ಪ ಅರಿಶಿಣ ಪುಡಿ, ಒಂದು 5-6 ಎಸಳು ಆಗುವಷ್ಟು ಕರಿಬೇವಿನ ಎಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಿಕ್ಕದಾಗಿ ಹೆಚ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಮತ್ತು ಆಯಿಲ್ ಬೇಕು. ಊಟದ ಎಣ್ಣೆ, ನೀವು ಯಾವ ಎಣ್ಣೆ ಬಳಸ್ತೀರೋ ಅದೇ ಎಣ್ಣೆನೇ ಬಳಸಿ. ಮತ್ತು ಸ್ವಲ್ಪ ರುಚಿಗಾಗುವಷ್ಟು ಉಪ್ಪು, ಚಿಕ್ಕದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಬೇಕು. ಈಗ ನಾವು ಹೇಗೆ ಮಾಡೋದು, ಇಷ್ಟು ಕಲರ್ಫುಲ್ಲಾಗಿರೋ ತಾಲಿಪಟ್ಟು ಬ್ರೇಕ್ಫಾಸ್ಟು, ಹೆಲ್ದಿ ಬ್ರೇಕ್ಫಾಸ್ಟು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದನ್ನೇ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ ನಿಮಗೆ. ನೀವು ಬೇಡ, ನಾನು ಅನ್ನ ಬಳಸಲ್ಲ, ಬರೀ ಹಿಟ್ಟಲ್ಲೇ ಮಾಡ್ತೀನಿ ಅನ್ನೋದಾದರೆ, ನಾನು ಕ್ವಾಂಟಿಟಿಯಲ್ಲಿ ಹೇಳಿರೋ ಅಕ್ಕಿ ಹಿಟ್ಟನ್ನ ಜೋಳ ಮತ್ತು ಜೋಳದ ಹಿಟ್ಟು, ಕಡಲೆಬೇಳೆ ಹಿಟ್ಟನ್ನು ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಟ್ಟಾದರೂ ಮಾಡ್ಬೋದು. ನಾನೀಗ ಒಂದು ತೊಗೊಂಡಿರೋ ಅನ್ನನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ಅದನ್ನ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಬೇಡ, ನಾನು ಮಿಕ್ಸಿ ಮಾಡಲ್ಲ, ಕೈಲೇ ಚೆನ್ನಾಗಿ ನಾದ್ಬಿಟ್ಟು ಮಾಡ್ತೀನಿ ಅಂತಂದ್ರೆ ಅದಾದರೂ ಆಪ್ಷನ್ ಆದರೂ ಓಕೆ. ಬಟ್ ನಾನು ಸ್ವಲ್ಪ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಬೇಕಾದರೆ ಆ್ಯಡ್ ಮಾಡ್ಕೊಂಬಿಟ್ಟು ನೀವು ಮಿಕ್ಸಿ ಮಾಡ್ಕೊಳ್ಳಿ. ಸ್ವಲ್ಪ ಮಿಕ್ಸಿ ಮಾಡಿದಾಗ ಫುಲ್ ಪೇಸ್ಟ್ ಅಲ್ದಿದ್ರು ಒಂದು ಮೀಡಿಯಮ್ ಪೇಸ್ಟಲ್ಲಿ ಆಗುತ್ತೆ. ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಕ್ವಾಂಟಿಟಿಯಲ್ಲಾದರೆ ಸಾಕು. ಇದಕ್ಕೆ ನಾನು ಒಂದು ದೊಡ್ಡ ಪರಾತ ತೊಗೊಂಡು, ನಾನು ಲಾಸ್ಟ್ ವೀಡಿಯೋದಲ್ಲೇ ನೋಡಿದ್ರಿ ನೀವು, ಅದೇ ಪರಾತದಲ್ಲೇ ನಾನು ಜೋಳದ ರೊಟ್ಟಿ ಮಾಡೋದು. ಅದೇ ಪರಾತದಲ್ಲೇ ನಾನೀಗ ಮತ್ತೆ ತಾಲಿಪಟ್ಟು ಅದೇ ಇದರಲ್ಲೇ ಮಾಡ್ತಾಯಿದ್ದೀನಿ. ಅದಕ್ಕೀಗ ನಾನು ಒಂದು ಬಟ್ಲು ಅಕ್ಕಿ ಹಿಟ್ಟು, ಒಂದು ಬಟ್ಲು ಕಡಲೆಬೇಳೆ ಹಿಟ್ಟು, ಒಂದು ಬಟ್ಲು ಜೋಳದ ಹಿಟ್ಟನ್ನು ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಕ್ಕೀಗ ಚಿಕ್ಕದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನ ನಾನು ತುಂಬ ಚಾಪರಲ್ಲಿ ಚಾಪ್ ಮಾಡ್ಕೊಂಡಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ ಹಾಕಿದೆ. ಸ್ವಲ್ಪ ಉಪ್ಪು ಹಾಕಿ, ಇನ್ನು ಉಪ್ಪು ಜೀರಿಗೆನೂ ಹಾಕ್ತಾಯಿದ್ದೀವಲ್ವ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ಖಾರದ ಪುಡಿ ಹಾಕಿದ್ದೀನಿ, ಜೊತೆಗೆ ಅಜ್ವಾನ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಈಗ ಉಪ್ಪು ಮತ್ತು ಜೀರಿಗೆನ ಪೌಡ್ರ್ ಮಾಡಿಟ್ಟಿದ್ದೆ ಅಂತ ಹೇಳಿದ್ನಲ್ವ, ಆ ಪೌಡ್ರನ್ನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜೀರಿಗೆನ ಪೌಡ್ರನ್ನ ಯಾಕೆ ಹಾಕ್ತಾಯಿದ್ದೀನಿ ಅಂತಂದರೆ ಸ್ವಲ್ಪ ಫ್ಲೇವರು ಎನ್ಹ್ಯಾನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಈಗ ನಾನು ಮಿಕ್ಸಿ ಮಾಡ್ಕೊಂಡಿರೋ ಅನ್ನದ ಪೇಸ್ಟ್ ಇತ್ತಲ್ವ, ಅದನ್ನೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಅನ್ನನ ಹಾಕೋಲ್ಲ ಅನ್ನೋರಾದರೆ ಬಿಸಿ ನೀರನ್ನ, ಕುದಿಯೋ ನೀರನ್ನ ಇದರಲ್ಲಿ ಆ್ಯಡ್ ಮಾಡ್ಕೊಂಬಿಟ್ಟು ನಾದ್ಕೊಂಡು ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ, ಟೇಸ್ಟ್ ಏನು ಡಿಫ್ರೆನ್ಸ್ ಆಗೋಲ್ಲ. ಬಟ್ ನಾನು ಇದೆ ಅಂತ ಹೇಳ್ಬಿಟ್ಟು ಅಷ್ಟೇ ಮಾಡ್ತಾಯಿರೋದು.
ಕೆಲವೊಬ್ಬರು ವೇಸ್ಟ್ ಮಾಡಿಬಿಡ್ತಾರೆ, ಅನ್ನ ಚೆಲ್ಬಿಡ್ತಾರೆ. ಆ ಥರ ಮಾಡೋರು ಈ ಥರ ಯೂಸ್ ಮಾಡಿಕೊಂಡ್ರೆ ಬೆಟರ್ ಅಂತ ಅದಕ್ಕೋಸ್ಕರ ನಾನು ಈ ಥರ ತೋರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಇದನ್ನು ನಾದ್ಕೊಳ್ಳಿ. ಆದಷ್ಟು ನೀರು ಬೇಕು ಅಂತ ಅನಿಸಿದರೆ ನೀರು ಹಾಕ್ಕೊಂಬಿಟ್ಟಾದ್ರೂ ನಾದ್ಕೋಬೋದು. ನಾನು ಮಾಡಿರೋ ಈ ಪೇಸ್ಟಿಂದಲೇ ಸರಿ ಹೋಗಿತ್ತು ಅಂತೇಳಿ ಸ್ವಲ್ಪ ನೀರು ಅಷ್ಟೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಬ್ಯಾಟ್ರಿ ಎಲ್ಲ ರೆಡಿಯಾಗಿದೆ. ಇದನ್ನು ಸರಿಯಾಗಿ ನಿಮ್ಮ ಕೈಯಿಂದ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀಟಾಗಿ ಇದನ್ನು ನಾದ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ನಾನೀಗ ಇದನ್ನು ಲಟ್ಸ್ಲಿಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಈಗ ನಾನು ಒಂದು ಮಣಿ ತೊಗೊಂಬಿಟ್ಟು ಸ್ವಲ್ಪ ಹಿಟ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ಉದ್ಕೋತೀನಿ. ಆದಷ್ಟು ಕಡಲೆಬೇಳೆ ಹಿಟ್ಟನ್ನ ಬಳಸಿ ತಾಲಿಪಟ್ಟು ಮಾಡುವಾಗ ನೀವು ಅಜ್ವಾನ ಅಥವಾ ನೀವು ಇಲ್ಲಿ ಓಂಕಾಳು ಅಂತ ಏನು ಕರೀತಾರಲ್ವ, ಅದನ್ನು ಆದಷ್ಟು ಬಳಸಿ. ಯಾಕಂದರೆ ಓಂಕಾಳು ಅಥವಾ ಅಜ್ವಾನ ಕಾಳು ಏನಕ್ಕೆ ಬಳಸ್ಬೇಕಂದ್ರೆ ಕಡಲೆಬೇಳೆ ಹಿಟ್ಟಲ್ಲಿ ಗ್ಯಾಸಿನ ಅಂಶ ತುಂಬ ಜಾಸ್ತಿ ಇರುತ್ತೆ. ಕೆಲವೊಬ್ರಿಗೆ ಸುಧಾರಿಸಲ್ಲ, ಅದನ್ನ ತಿಂದುಬಿಟ್ರೆ ಅಯ್ಯೋ ಹೊಟ್ಟೆ ಚುಚ್ಚುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅನ್ನೋರು ಅಜ್ವಾನ ಕಾಳನ್ನ ಬಳಸಿ ಮಾಡೋದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ಆಲ್ಮೋಸ್ಟ್ ಆಲ್ ದೊಡ್ಡವ್ರು ಹೇಳೋರು ಕೂಡ ಅಷ್ಟು ಅದೇನೆ. ಅದಕ್ಕೋಸ್ಕರ ನಾನು ನಿಮಗೆ ಟಿಪ್ಸ್ನ ಹೇಳ್ತಾ ಇದ್ದೀನಿ. ಈಗ ಬೈ ಚಾನ್ಸ್ ನಾವು ಸ್ವೀಟೆಲ್ಲ ಮಾಡ್ತಾ ಇರ್ತೀವಿ, ಕಡಲೆಬೇಳೆ ಹಿಟ್ಟಿಂದ ಏನದು ಬೇಸನ್ ಲಾಡು ಮತ್ತು ಮೈಸೂರು ಪಾಕೆಲ್ಲ ಮಾಡ್ತೀವಿ. ಆವಾಗ ಏನು ಮಾಡೋದು ಮೇಡಮ್ ಅಂತ ಕೇಳ್ಬೋದು ನೀವು. ನಿಮಗೆ ಇಷ್ಟ ಆಗಿದ್ದು, ನಿಮ್ಮ ಮನಸ್ಸಿಗೆ ಒಪ್ಪಿದ್ದು, ನಿಮ್ಮ ಕಣ್ಣಿಗೆ ಇಷ್ಟ ಆಗಿದ್ದನ್ನು ಚೆನ್ನಾಗಿ ತಿಂದುಬಿಡಿ. ತಿಂದ ನಂತರ ನೀವು ಒಂದು ಗ್ಲಾಸ್ ನೀರು ಕುಡಿದು ಒಂದು 5ರಿಂದ 10 ನಿಮಿಷ ಬಿಟ್ಬಿಟ್ಟು ಒಂದು ಚಿಟಿಕೆ ಆಗುವಷ್ಟು ಅಜ್ವಾನ ಕಾಳನ್ನ ಬಾಯಲ್ಲಿ ಚೆನ್ನಾಗಿ ಅಗ್ದು ನೀರು ಕುಡಿಯೋದ್ರಿಂದ ಯಾವುದೇ ದೇಹದಲ್ಲಿ ಏನೂ ತೊಂದರೆಗಳಾಗೋದಿಲ್ಲ. ಅದು ಆ ಥರನಾದರೂ ಮಾಡ್ಬೋದು. ಈಗ ನಾನು ಎಲ್ಲ ಲಟ್ಸಿದ್ದಾಗಿದೆ. ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ಎಲ್ಲದನ್ನೂ ಲಟ್ಸೋದು ತೋರಿಸಿಲ್ಲ ನಿಮಗೆ, ಎರಡು ಮಾತ್ರ ಲಟ್ಸೋದು ತೋರಿಸಿದ್ದೀನಿ. ಈಗ ನಾನು ಗ್ಯಾಸ್ನ ಸ್ಟವ್ ಆನ್ ಮಾಡಿ ಹಂಚಿಟ್ಟು ಹಂಚು ಕಾಯ್ಲಿಕ್ಕೆ ಬಿಟ್ಟಿದ್ದೆ. ಈಗ ಹಂಚು ಕಾದಿದೆ. ಈಗ ನಾನು ಉದ್ಕೊಂಡಿರೋ ತಾಲಿಪಟ್ಟನ್ನ ಹಾಕ್ತಾಯಿದ್ದೀನಿ. ಕೆಲವರು ತುಂಬ ಚಿಕ್ಕದಾಗಿ ಮಾಡ್ಕೋತಾರೆ, ದಪ್ಪದಾಗಿ ಮಾಡ್ಕೋಬೋದು, ತಿನ್ನೋರು ಇಷ್ಟದ ಮೇಲೆ ಹೋಗುತ್ತೆ. ನಾವು ನಮ್ಮನೇಲಿ ಸ್ವಲ್ಪ ಆದಷ್ಟು ತೆಳುವಾಗಿರೋದನ್ನೇ ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು ನಾನು ದೊಡ್ಡದಾಗಿ ತೋರಿಸಿದ್ದೀನಿ. ನೀವು ಚಿಕ್ಕದಾಗಿ ಬೇಕಾದರೆ ಚಿಕ್ಕದಾಗೆ ಮಾಡ್ಕೊಳ್ಳಿ. ನಾನು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀನಲ್ವ, ಅದಕ್ಕೆ ಅದು ಹಂಚು ತುಂಬ ಕಾಣಿಸ್ತಾ ಇದೆ. ಈಗ ಇದನ್ನು ಚೆನ್ನಾಗಿ ಆಯಿಲ್ ಹಾಕಿ ಫ್ರೈ ಮಾಡೋದು. ಜೋಳದ ಹಿಟ್ಟಿನ ಥರ ನೀರು ಹಚ್ಚಿ ಏನು ಫ್ರೈ ಮಾಡೋದು ಬೇಕಿಲ್ಲ. ಯಾಕಂದರೆ ನೀರು ಹಚ್ಚಿ ಫ್ರೈ ಮಾಡಿಬಿಟ್ರೆ ಅದ್ರ ಫ್ಲೇವರ್ ಹೋಗ್ಬಿಡುತ್ತೆ, ಈರುಳ್ಳಿ ಇದೆಲ್ಲ ಹಾಕಿರ್ತೀವಲ್ಲ ಹಾಗಾಗಿ. ಈಗ ಎಣ್ಣೆ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಿಡಿಬೋದು ಅಂತ ಅನಿಸುತ್ತೆ ನನ್ನ ಅನಿಸಿಕೆ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕಿ, ಏನು ಪರವಾಗಿಲ್ಲ. ಯಾಕಂದರೆ ಒಳ್ಳೆ ಊಟ ಮಾಡುವಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಏನೂ ತೊಂದರೆ ಆಗೋದಿಲ್ಲ. ಈಗ ನೋಡಿ, ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈ ತಾಲಿಪಟ್ಟಿಗೆ ನೀವು ಕಾಯಿ ಚಟ್ನಿ ಅಥವಾ ಟೊಮೊಟೊ ಕಾಯಿ ಚಟ್ನಿ ಯಾವ ಚಟ್ನಿನಾದರೂ ಬಳಸ್ಕೋಬೋದು. ನಾನು ಲಾಸ್ಟ್ ವೀಡಿಯೋದಲ್ಲಿ ಒಣಮೆಣಸಿನ್ಕಾಯಿ ಚಟ್ನಿ ಮಾಡಿದ್ದೆ, ಅದಕ್ಕೋಸ್ಕರ ಅದನ್ನೇ ನಾನು ಇದಕ್ಕೆ ಕಾಂಬಿನೇಷನ್ನಾಗಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ನೀವು ಬೇಕು ಅಂದರೆ ಕಾಯಿ ಚಟ್ನಿ ಮಾಡಿಕೊಂಡ್ರೆ ಒಳ್ಳೆಯ ಆಪ್ಷನ್ ಆಗ್ಬೋದು ಅಂತ ನನಗನ್ಸುತ್ತೆ. ನಾವು ಜಾಸ್ತಿ ಯಾವಾಗಲೂ ಮಾಡೋದು ಟೊಮೆಟೊ ಕಾಯಿ ಚಟ್ನಿನೇ ಈ ತಾಲಿಪಟ್ಟುಗೆ ಮಾಡೋದು. ಈ ಸಲ ನಾನು ಒಣಮೆಣಸಿನ್ಕಾಯಿ ಚಟ್ನಿ ಇತ್ತು ಅಂತ ಹೇಳ್ಬಿಟ್ಟು ಇದನ್ನೇ ರೆಡಿ ಮಾಡಿದ್ದೀನಿ. ನೋಡಿ, ತುಂಬ ಕಲರ್ಫುಲ್ಲಾಗಿ ತುಂಬ ಟೇಸ್ಟಿಯಾಗಿದೆ. ಯಾವಾಗಲೂ ನಾವು ಎಣ್ಣೆಲಿ ಕರಿದಿರೋ ಪದಾರ್ಥಗಳನ್ನ ಅವಾಯ್ಡ್ ಮಾಡಿಬಿಟ್ಟು ಈ ಥರ ಮನೆಯಲ್ಲಿರೋ ಎಲ್ಲ ಪದಾರ್ಥಗಳನ್ನ ಬಳಸ್ಕೊಂಡು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡೋದ್ರಿಂದ ಮನೆಯಲ್ಲಿರೋ ಆರೋಗ್ಯನೂ ಚೆನ್ನಾಗಿರುತ್ತೆ, ಬಾಯಿ ರುಚಿನೂ ಇರುತ್ತೆ.
ಸಾಂಪ್ರದಾಯಿಕವಾಗಿರೋ ಎಲ್ಲ ತಿಂಡಿಗಳು ಚೆನ್ನಾಗೇ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ಆದಷ್ಟು ನೀವು ಈ ನಿಮ್ಮ ಮನೆಯಲ್ಲಿ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿತ್ತು. ನಾನು ಟೇಸ್ಟ್ ಮಾಡಿ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ತಾಲಿಪಟ್ಟು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಒತ್ತಿ. ನಮಸ್ತೆ.